ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಕಿತ್ತೂರು ಕ್ಷೇತ್ರದ ಸಂಪಗಾವ ಗ್ರಾಮದಲ್ಲಿ ಬಿಜೆಪಿಯ ಮಹಾಶಕ್ತಿ ಕೇಂದ್ರ ಕಾರ್ಯಕರ್ತರ ಸಭೆ. ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರನ್ನ ಸಿದ್ದರಾಮಯ್ಯ ಖಾನ್ ಎಂದು ಕರೆಯಬೇಕು ಎಂದು ಹೇಳಿದ ಅನಂತಕುಮಾರ ಹೆಗಡೆ. ಖಾನಾಪುರ ಕ್ಷೇತ್ರದಲ್ಲಿ ಸೋಲನ್ನು ಅನುಭವಿಸಿದಂತಹ ಅಂಜಲಿ ನಿಂಬಾಳ್ಕರ್ರನ್ನು ಪರೋಕ್ಷವಾಗಿ ಟೀಕಿಸಿದ ಅನಂತಕುಮಾರ ಹೆಗಡೆ, ಹೂನಲ್ಲ ನೀನಲ್ಲ ಕರಿಮನಿ ಮಾಲೀಕ ಕಾಂಗ್ರೆಸ್ನವರಲ್ಲ ಎಂದು ಹಾಡಿನ ಮೂಲಕ ಕಾಂಗ್ರೆಸ್ಸಿನವರನ್ನ ಗೇಲಿ ಮಾಡಿದ ಅನಂತಕುಮಾರ್ ಹೆಗಡೆ. ಈ ಸಭೆಯಲ್ಲಿ ಮಾಜಿ ಶಾಸಕರಾದ ಮಹಾಂತೇಶ ದೊಡ್ಡಗೌಡರ್, ಸಿದ್ದಯ್ಯ ಹಿರೇಮಠ, ಶ್ರೀಕರ್ ಕುಲಕರ್ಣಿ, ಸಂಸದರಾದ ಅನಂತಕುಮಾರ ಹೆಗಡೆ ಹೀಗೆ ಗ್ರಾಮದ ಪ್ರಮುಖರು ಉಪಸ್ಥಿತರಿದ್ದರು. ಸಂಸದರಾದ ಅನಂತಕುಮಾರ್ ಹೆಗಡೆ ಭಾಗವಹಿಸಿ ಮಾತನಾಡಿದರು. ಖಾನಾಪುರದ ಕ್ಷೇತ್ರದಲ್ಲಿ ರಿಜೆಕ್ಟೆಡ್ ಮೆಟೀರಿಯಲ್ ಆಗಿರುವಂತಹ ಕ್ಯಾಂಡಿಡೇಟ್ ಅನ್ನ ಬಿಜೆಪಿ ವಿರುದ್ಧ ಹಾಕಲಾಗುವುದು ಎಂದು ಅನಂತಕುಮಾರ್ ಹೆಗಡೆ ಹೇಳಿಕೆ. ಕಾಂಗ್ರೆಸ್ನವರೇ ಮೋದಿ ಗೆಲ್ಲಲೆಂದು ಇಷ್ಟಪಡುತ್ತಾರೆ. ಸಿದ್ದರಾಮಯ್ಯನವರು ಹೋದಲ್ಲಿ ಬಂದಲ್ಲಿ ನನ್ನ ಬಗ್ಗೆ ಮಾತನಾಡುವುದರಿಂದ ನಾನು ತುಂಬಾನೇ ಪ್ರಚಾರದಲ್ಲಿ ಇದ್ದೀನಿ. ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸುತ್ತೇನೆ. ನನ್ನ ಪರವಾಗಿ ಪ್ರಚಾರ ಮಾಡುತ್ತಿದ್ದಾರೆ. ಸಿದ್ದರಾಮಯ್ಯ ಖಾನ್ ನನ್ನ ವಿರುದ್ಧ ಒಳ್ಳೆಯ ಪ್ರಚಾರ ಮಾಡುತ್ತಿದ್ದಾರೆ. ನನಗೆ ಯಾವುದೇ ಕೂಡ ಸೋಷಿಯಲ್ ಮೀಡಿಯಾ ಪ್ರಚಾರ ಬೇಕಾಗಿಲ್ಲ. ಸುಳ್ಳು ಹೇಳುವುದನ್ನು ಕಾಂಗ್ರೆಸ್ನಿಂದ ಕಲಿಯಬೇಕು. ಭಾರತದ ಬಲಿಷ್ಠವಾಗಬೇಕೆಂದರೆ ಮತ್ತೊಮ್ಮೆ ಬಿಜೆಪಿಯನ್ನ ಗೆಲ್ಲಿಸಬೇಕು. ಖಾನಾಪುರದಿಂದ ಓಡಿಸಿದಂತ ಜನರು ಈಗ ಇಲ್ಲಿ ಕೂಡ ಜನ ಓಡಿಸುತ್ತಾರೆ ಎಂದು ಹೇಳಿಕೆ ನೀಡಿದ ಸಂಸದರಾದ ಅನಂತಕುಮಾರ್ ಹೆಗಡೆ. ರಾಜ್ಯ ಸರ್ಕಾರ ಅನುದಾನ ಹಂಚುವುದರಲ್ಲಿ ಕೂಡ ತಾರತಮ್ಯ, ನಮ್ಮ ಅನುದಾನ ನಮಗೆ ಕೊಡೋಕೆ ಇವರ ಅಪ್ಪನ ಮನೆಯಿಂದ ಕೊಡ್ತಾರೆ ಎಂದು ರಾಜ್ಯ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಂತಹ ಅನಂತಕುಮಾರ್ ಹೆಗಡೆಯವರು. ವರದಿ ಶಾನುಲಾ ಮತ್ತೆ ಖಾನ್, ಸಂಪಗಾವಿ.